ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silks showroom Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ, ಬನಾರಸ್ ಸ್ಯಾರಿ, ಚಂದೇರಿ ಸ್ಯಾರಿ, ಸಂಬಲ್ಪುರಿ ಸ್ಯಾರಿ, ಪೋಚಂಪಲ್ಲಿ ಸ್ಯಾರಿ, ಕಲಂಕಾರಿ ಸ್ಯಾರಿ, mix Mysuru silk, Vishal, Vipul, georgette ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, ಚಂದೇರಿ cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ನಲ್ಲಗುಟ್ಟ ಗ್ರಾಮದಲ್ಲಿ ಒಂದೂವರೆ ಲಕ್ಷ ರು ಬೆಲೆ ಬಾಳುವ ಶ್ರೀಗಂಧ ಮರಗಳ ಕಳ್ಳತನ, ಬಟ್ಲಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲು. ಚಿಂತಾಮಣಿ ತಾಲೂಕಿನ ನಲ್ಲಗುಟ್ಟಹಳ್ಳಿ ಗ್ರಾಮದ ನಿವಾಸಿ ಖಲೀಲ್ ಬೇಗ್ ಎಂಬುವರಿಗೆ ಸೇರಿದ ಶ್ರೀಗಂಧ ಮರದ ತೋಟಕ್ಕೆ ಕನ್ನಾಕಿದ ಕಳ್ಳರು ಸುಮಾರು ಒಂದೂವರೆ ಲಕ್ಷ ರು ಬೆಲೆ ಬಾಳುವ ಶ್ರೀಗಂಧ ಮರಗಳನ್ನು ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ ಎಂದು ಅವರು ನೀಡಿದ ದೂರಿನ ಮೇಲೆ ಬಟ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅವರು ಸಲ್ಲಿಸಿರುವ ದೂರಿನಲ್ಲಿ ತಾಲೂಕಿನ ನಲ್ಲಗುಟ್ಟಹಳ್ಳಿ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ನಲವತ್ತೇಳರಲ್ಲಿ ಮೂವತ್ತೆಂಟು ಗುಂಟೆ ಜಮೀನು ನನ್ನ ಹೆಸರಲ್ಲಿದ್ದು, ಸದರಿ ಜಮೀನಿನಲ್ಲಿ ಹೀಗೆ ಸುಮಾರು ಹತ್ತೊಂದು ವರ್ಷಗಳ ಹಿಂದೆ ಇನ್ನೂರು ಶ್ರೀಗಂಧದ ಮರಗಳನ್ನು ನೆಟ್ಟಿರುತ್ತೆ. ಅದರಲ್ಲಿ ಸುಮಾರು ಶ್ರೀಗಂಧದ ಮರಗಳು ಹನ್ನೊಂದು ವರ್ಷದಷ್ಟು ಹಳೆಯದಾಗಿದ್ದು, ಇಪ್ಪತ್ನಾಲ್ಕು ಅಡಿ ಉದ್ದವ ಸಹ ಬೆಳೆದಿರುತ್ತದೆ. ನನ್ನ ಜಮೀನಿನ ಪಕ್ಕದಲ್ಲಿಯೇ ನನ್ನ ಅಣ್ಣನಾದ ಶಫೀವುಲ್ಲಾ ಬೇಗ್ ಬಿನ್ ಲೇಟ್ ರೆಹಮಾನ್ ಬೇಗ್ರವರು ಸಹ ಸರ್ವೆ ನಂಬರ್ ನಲವತ್ತೇಳು ಬಾರ್ ಮೂರರಲ್ಲಿಯೇ ಒಂದು ಎಕರೆ ಜಮೀನು ಆತನ ಹೆಸರಲ್ಲಿದ್ದು, ಅದರಲ್ಲಿಯೂ ಸಹ ಸುಮಾರು ಹದಿನೈದು ವರ್ಷದಷ್ಟು ಇನ್ನೂರು ಹಳೆಯ ಶ್ರೀಗಂಧ ಮರಗಳನ್ನು ಸುಮಾರು ಇಪ್ಪತ್ನಾಲ್ಕು ಅಡಿ ಅಷ್ಟು ಉದ್ದವಾಗಿ ಬೆಳೆದಿರುತ್ತೆ. ಸದರಿ ಶ್ರೀಗಂಧದ ಮರಗಳ ಸುತ್ತಲೂ ಕಬ್ಬಿಣ ತಂತಿ ಬೇಲಿಯನ್ನು ಸಹ ಹಾಕಿ ಹಾಗೂ ಸಿ ಸಿ ಕ್ಯಾಮ್ರಾಗಳನ್ನು ಸಹ ಅಳವಡಿಸಿರುತ್ತೇವೆ. ನನ್ನ ತಮ್ಮ ವಾಜಿದ್ ಬೇಗ್ರವರು ಸೀತಾರಾಂಪುರ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತ್ಮೂರರ ಜಮೀನಿನಲ್ಲಿ ಸುಮಾರು ಇನ್ನೂರು ಶ್ರೀಗಂಧ ಮರಗಳನ್ನು ಬೆಳೆಸಿರುತ್ತಾರೆ. ನಮ್ಮ ಬಾಬತ್ತು ಶ್ರೀಗಂಧ ಮರಗಳ ಹೋಗಿ ನೋಡಲಾಗಿ ತೋಟದಲ್ಲಿನ ಇನ್ನೂರು ಶ್ರೀಗಂಧದ ಮರಗಳ ಪೈಕಿ ಮಧ್ಯದಲ್ಲಿ ನಾಲ್ಕು ಶ್ರೀಗಂಧದ ಮರಗಳನ್ನು ಹಾಗೂ ನನ್ನ ಅಣ್ಣ ಶಫೀವುಲ್ಲವರವರ ಬಾಬತ್ ಬಾಬತ್ತು ಇನ್ನೂರು ಶ್ರೀಗಂಧದ ಮರಗಳ ಪೈಕಿ ಒಂದು ಶ್ರೀಗಂಧದ ಮರವನ್ನು ಮತ್ತು ನನ್ನ ತಮ್ಮನ ಬಾಬತ್ತು ಜಮೀನಿನಲ್ಲಿದ್ದ ಇನ್ನೂರು ಶ್ರೀಗಂಧ ಮರಗಳ ಪೈಕಿ ಒಂದು ಶ್ರೀಗಂಧದ ಮರವನ್ನು ಬುಡದವರೆಗೆ ಯಾವುದೋ ಹರಿತವಾದ ವಸ್ತುವಿನಿಂದ ಕತ್ತರಿಸಿ ಮರವನ್ನು ಕೆಳಕ್ಕೆ ಬೀಳಿಸಿ ಮರದ ಕಾಂಡವನ್ನು ಕತ್ತರಿಸಿಕೊಂಡು ಅವಶ್ಯಕತೆ ಇಲ್ಲದ ಮರದ ಕೊಂಬೆಗಳನ್ನು ಸ್ಥಳದ ಬಿ ಸ್ಥಳೀಯಲ್ಲೇ ಬಿಟ್ಟು ಹೋಗಿರುತ್ತಾರೆ. ಕಳ್ಳತನವಾಗಿರುವ ಶ್ರೀಗಂಧ ಮರಗಳ ಬೆಲೆ ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿಗಳ ಬೆಲೆ ಬಾಳುತ್ತದೆ. ಆದರೂ ಸದರಿ ಮರಗಳ ನಿಖರವಾದ ಬೆಲೆಯನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ತಿಳಿಯಬೇಕಾಗಿರುತ್ತೆ ಎಂದು ನೀಡಿದ ದೂರಿನ ಮೇಲೆ ಬಟ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ಮುಂದುವರೆದಿದೆ.